One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. davanagere ಜಿಲ್ಲೆಗೆ ಸಂಬಂಧಪಟ್ಟ ಮತ್ತೊಂದು ಮೆಗಾ Exclusive ಸ್ಟೋರಿಯನ್ನು one Kannada news break ಮಾಡ್ತಾ ಇದೆ. davanagere ಜಿಲ್ಲೆಗೆ ಸಂಬಂಧಪಟ್ಟಂತಹ Exclusive ಸ್ಟೋರಿ ಇದು. davanagere ವಿಶ್ವವಿದ್ಯಾನಿಲಯದ Exclusive ಸ್ಟೋರಿಯನ್ನು one Kannada news break ಮಾಡ್ತಾ ಇದೆ. davanagere ವಿಶ್ವವಿದ್ಯಾಲಯದ ಸೀನಿಯರ್ ಪ್ರೊಫೆಸರ್ ಒಬ್ಬರನ್ನ C.B.I ಬಂಧನ ಮಾಡಿದೆ. ಈ ಬಗ್ಗೆ one Kannada news mega exclusive ಸ್ಟೋರಿಯನ್ನು break ಮಾಡ್ತಾ ಇದೆ. ದಾವಣಗೆರೆಯ ಶಿವಗಂಗೋತ್ರಿ ವಿಶ್ವವಿದ್ಯಾಲಯದ ಸೀನಿಯರ್ ಪ್ರೊಫೆಸರ್ ಒಬ್ಬರು C.B.I ವಶದಲ್ಲಿದ್ದಾರೆ. ಈ ಬಗ್ಗೆ one Kannada news mega exclusive ಸ್ಟೋರಿಯನ್ನು break ಮಾಡ್ತಾ ಇದೆ. Let's go, breaking ಏನಂತ ನೋಡ್ತಾ ಹೋಗೋಣಂತೆ. One Kannada news break ಮಾಡ್ತಾ ಇದೆ ಮೆಗಾ Exclusive ಸ್ಟೋರಿಯನ್ನು. davanagere ವಿವಿ ಪ್ರೊಫೆಸರ್ ಬಂಧನ. ದಾವಿವಿ ಪ್ರೊಫೆಸರ್ ಗಾಯತ್ರಿ ಬಂಧನ. ಲಂಚ ಪ್ರಕರಣದಲ್ಲಿ ಬಂಧಿಸಿದ C.B.I ಅಧಿಕಾರಿಗಳು. ನ್ಯಾಕ್ ಮಾನ್ಯತೆ ನೀಡಲು ಲಂಚ ಪ್ರಕರಣ. ವಿಜಯವಾಡದ ಕಾಲೇಜು ಒಂದಕ್ಕೆ ಮಾನ್ಯತೆ ನೀಡಲು ಲಂಚ ಸ್ವೀಕಾರ. A++ ಮಾನ್ಯತೆಗಾಗಿ ಲಂಚ ಸ್ವೀಕಾರ ಪ್ರಕರಣ. ದೇಶದ ವಿವಿಧ ವಿವಿಗಳ 10 ಜನರ ಬಂಧನ ಆಗಿದೆ. davanagere ವಿವಿಯ ಗಾಯತ್ರಿ ಕೂಡ ಬಂಧನ. ದಾವಿವಿಯಲ್ಲಿ ಮೈಕ್ರೋಬಯಾಲಜಿ ಪ್ರೊಫೆಸರ್ ಗಾಯತ್ರಿ ದೇವರಾಜ್ ದಾವಿವಿ ಪರೀಕ್ಷಾಂಗ ಹಾಗೂ ಆಡಳಿತ ಕುಲಸಚಿವರಾಗಿದ್ದರು. ಹಿಂದೆ ಕುಲಸಚಿವರ ಅವಧಿಯಲ್ಲೂ ಕೋಟ್ಯಂತರ ರೂಪಾಯಿ ಅಕ್ರಮ. ಕಲ್ಪನಾ ಚಾವ್ಲಾ ಪ್ರಶಸ್ತಿ ಪಡೆದಿರೋ ಗಾಯತ್ರಿ ದೇವರಾಜ್. ಇದು ದಾವಣಗೆರೆಯ ಮೆಗಾ Exclusive ಸ್ಟೋರಿ. ದಾವಿವಿ davanagere ವಿಶ್ವವಿದ್ಯಾಲಯದ ಪ್ರೊಫೆಸರ್ ಬಂಧನ. ದಾವಿವಿ ಪ್ರೊಫೆಸರ್ ಗಾಯತ್ರಿ ಬಂಧನ. ಲಂಚ ಪ್ರಕರಣದಲ್ಲಿ ಬಂಧಿಸಿದ C.B.I ಅಧಿಕಾರಿಗಳು. ನ್ಯಾಕ್ ಮಾನ್ಯತೆ ನೀಡಲು ಲಂಚ ಪ್ರಕರಣ. ವಿಜಯವಾಡದ ಕಾಲೇಜು ಒಂದಕ್ಕೆ ಮಾನ್ಯತೆ ನೀಡಲು ಲಂಚ ಸ್ವೀಕಾರ. A++ ಮಾನ್ಯತೆಗಾಗಿ ಲಂಚ ಸ್ವೀಕಾರ ಪ್ರಕರಣ. ದೇಶದ ವಿವಿಧ ವಿವಿಗಳ 10 ಜನರ ಬಂಧನ ಆಗಿದೆ. ಅದರಲ್ಲಿ davanagere ವಿವಿಯ ಗಾಯತ್ರಿ ಕೂಡ ಬಂಧನ. ದಾವಿವಿಯಲ್ಲಿ ಮೈಕ್ರೋಬಯಾಲಜಿ ಪ್ರೊಫೆಸರ್ ಆಗಿದ್ದಾರೆ ಈಗ ಸದ್ಯಕ್ಕೆ. davanagere ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಆಡಳಿತ ವಿಭಾಗದ ಕುಲಸಚಿವರಾಗಿದ್ದರು. ಕುಲಸಚಿವರ ಅವಧಿಯಲ್ಲೂ ಕೋಟ್ಯಂತರ ರೂಪಾಯಿ ಅಕ್ರಮ ಆಗಿದೆ.
ಕಲ್ಪನಾ ಚಾವ್ಲಾ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಗಾಯತ್ರಿ ದೇವರಾಜ್. ಇದು davanagere ವಿಶ್ವವಿದ್ಯಾಲಯದ ಮೆಗಾ Exclusive ಸ್ಟೋರಿ. davanagere ವಿಶ್ವವಿದ್ಯಾಲಯದಲ್ಲಿ ಮೈಕ್ರೋಬಯಾಲಜಿ ಸೀನಿಯರ್ ಪ್ರೊಫೆಸರ್ ಆಗಿರುವಂತಹ ಗಾಯತ್ರಿ ದೇವರಾಜ್ ಅವರನ್ನು C.B.I ಅಧಿಕಾರಿಗಳು ಬಂಧನವನ್ನು ಮಾಡಿದ್ದಾರೆ. ಕಾರಣ ಏನು ಅಂದರೆ, ಆಂಧ್ರ ಪ್ರದೇಶದ ವಿಜಯವಾಡದ KLEF ಅನ್ನುವಂತಹ ಡೀಮ್ಡ್ ಕಾಲೇಜಿಗೆ ನ್ಯಾಕ್ ಮಾನ್ಯತೆಯನ್ನು ಕೊಡುವಂಥದ್ದು. A++ NAAC ಮಾನ್ಯತೆಯನ್ನು ಕೊಡೋದಕ್ಕೋಸ್ಕರ ಈ ಒಂದು ಕಮಿಟಿ ಏನಿತ್ತು, ನ್ಯಾಕ್ ಕಮಿಟಿ ಏನಿತ್ತು, ಆ ಕಮಿಟಿ ಲಂಚಕ್ಕೆ ಬೇಡಿಕೆಯನ್ನು ಇಟ್ಟಿದೆ. ಜೊತೆಗೆ ಆ ಲಂಚ ಕೊಡಲಿಕ್ಕೆ ಆ ಕಾಲೇಜಿನವರು ಕೂಡ ಒಪ್ಕೊಂಡಿದ್ದಾರೆ. ಆಯಿತು, ಆ ಕಮಿಟಿಗೆ ನಾವು ಲಂಚವನ್ನು ಕೊಡ್ತೀವಿ ಅಂತ. ನೀವೇನು ದೃಶ್ಯಗಳು ನೋಡ್ತೀವಿ, ಅದೇ ಕಾಲೇಜು ವಿಜಯವಾಡದ, ಆಂಧ್ರ ಪ್ರದೇಶದ ವಿಜಯವಾಡದ ಬಹುದೊಡ್ಡ ಕಾಲೇಜು, ಪ್ರತಿಷ್ಠಿತ ಕಾಲೇಜು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ. ಈ KLEF ಕಾಲೇಜಿನ ಆಡಳಿತ ಮಂಡಳಿ ಈ ಒಂದು ಕಮಿಟಿ ಏನಿತ್ತು, National Assessment and Accreditation Council, NAAC ಅಂತ ಏನು ಕರಿತೀವಿ, ಆಲ್ಮೋಸ್ಟ್ ಎಲ್ಲ ಕಾಲೇಜುಗಳಿಗೆ ಒಂದು ನ್ಯಾಕ್ ಗ್ರೇಡನ್ನು ಕೊಡ್ತಾರೆ, ಮಾನ್ಯತೆಯನ್ನು ಕೊಡ್ತಾರೆ. A, A+, A++ ಅಂತಂದೇಳಿ, ಬಿ ಅಂದರೆ ಕಡಿಮೆ ಇರುವಂಥದ್ದು ಅಂತ, A++ ಅಂತಂದರೆ ಅತ್ಯಂತ ಉನ್ನತವಾದ ಕಾಲೇಜು, ಎಲ್ಲ ರೀತಿಯಾದ ಫೆಸಿಲಿಟಿಗಳಿದ್ದಾವೆ ಅಲ್ಲಿ, ಶಿಕ್ಷಣ, ಮೂಲಭೂತ ಸೌಕರ್ಯ ಎಲ್ಲವೂ ಕೂಡ ಕಾಲೇಜಿನಲ್ಲಿದ್ದಾವೆ ಅಂತ. ಸೊ ಆ ಒಂದು ಕಮಿಟಿ ಏನಿದೆ, National Assessment and Accreditation Council ಏನಿದೆ, ಆ ಕೌನ್ಸಿಲ್ಲು ಕಾಲೇಜುಗಳಿಗೆ ಭೇಟಿ ಕೊಟ್ಟು ಕಾಲೇಜಿನ ಮೂಲಭೂತ ಸೌಕರ್ಯಗಳು, ಅಲ್ಲಿಯ ಎಜುಕೇಷನ್ ಸಿಸ್ಟಮ್ ಯಾವ ರೀತಿ ಇದೆ ಪ್ರತಿಯೊಂದನ್ನು ಕೂಡ ಗಮನ ಹರಿಸಿ ಒಂದು ನ್ಯಾಕ್ ಗ್ರೇಡನ್ನು, ಮಾನ್ಯತೆಯನ್ನು ಕೊಡುವಂಥದ್ದು ಹಿಂದಿನಿಂದ ನಡ್ಕೊಂಡು ಬಂದಿರುವಂಥದ್ದು, UGC ಸ್ಕೇಲಲ್ಲಿ ಹಿಂದಿನಿಂದ ನಡ್ಕೊಂಡು ಬಂದಿರುವಂಥದ್ದು. ಈ ನಿಟ್ಟಲ್ಲಿ ಒಂದು ಕಮಿಟಿ ಫಾರ್ಮೇಷನ್ ಆಗಿರುತ್ತೆ, ನ್ಯಾಕ್ ಕಮಿಟಿ. ನ್ಯಾಕ್ ಕಮಿಟಿಯ ಒಬ್ಬ ಸದಸ್ಯರಾಗಿ davanagere ವಿಶ್ವವಿದ್ಯಾಲಯದ ಗಾಯತ್ರಿ ದೇವರಾಜ್ ಕೂಡ ಆಯ್ಕೆಯಾಗಿರ್ತಾರೆ. ನೀವೇನು ದೃಶ್ಯದಲ್ಲಿ ನೋಡ್ತಿದ್ದೀರಿ, ಇವರು ಗಾಯತ್ರಿ ದೇವರಾಜ್ davanagere ವಿಶ್ವವಿದ್ಯಾಲಯದ ಮೈಕ್ರೋಬಯಾಲಜಿಯ ಸೀನಿಯರ್ ಪ್ರೊಫೆಸರ್ ರೈಟ್ ನಾವು. ಈಗ ಈ ಹಿಂದೆ ಇದೇ davanagere ವಿಶ್ವವಿದ್ಯಾಲಯದ ಕುಲಸಚಿವರಾಗಿದ್ದರು, ಪರೀಕ್ಷಾಂಗ ಮತ್ತು ಆಡಳಿತ ವಿಭಾಗದ ಕುಲಸಚಿವರಾಗಿದ್ದರು. ಗಾಯತ್ರಿ ದೇವರಾಜ್ ಅವರು ಕುಲಸಚಿವರಾಗಿದ್ದಾಗ ಆಗಲೂ ಕೂಡ ತಮ್ಮ ಮಗಳ ಗಂಡನಿಗೆ, ಅರ್ಥಾತ್ ಅಳಿಯನಿಗೆ 2 ಕೋಟಿ ರೂಪಾಯಿಯ ವೈಫೈ ಟೆಂಡರನ್ನು ಮಾಡಿಕೊಡ್ತಾರೆ. ಗಾಯತ್ರಿ ದೇವರಾಜ್ ಅವ್ರದ್ದು ಇದೇ ಮೊದಲ ಪ್ರಕರಣ ಏನಲ್ಲ, ಅಂದರೆ ಈ ರೀತಿ ಅಕ್ರಮಗಳನ್ನು ಸಾಕಷ್ಟು ಎಸಗಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ದಾಖಲಾತಿಗಳಿದ್ದಾವೆ. ಈ ಹಿಂದೆ ನಾನು ಹೇಳ್ತಾ ಇದ್ದೆ, ಇವರು ಯಾವಾಗ ಕುಲಸಚಿವರಾಗಿದ್ದರು ಆಗ ವೈಫೈಯನ್ನು ಕೊಡಲಿಕ್ಕೆ, ವೈಫೈ ಟೆಂಡರನ್ನು ಮಾಡಲಿಕ್ಕೆ 2 ಕೋಟಿ ರೂಪಾಯಿ ಟೆಂಡರನ್ನು ತಮ್ಮ ಮಗಳ ಪುತ್ರನಿಗೆ, ಮಗಳ ಗಂಡನಿಗೆ, ಅಂದರೆ ಅಳಿಯನಿಗೆ 2 ಕೋಟಿ ರೂಪಾಯಿ ಟೆಂಡರನ್ನು ಮಾಡಿಕೊಟ್ಟಿರ್ತಾರೆ. ಅದು ಕೂಡ ಕಂಪ್ಲೇಂಟ್ ಆಗಿದೆ, ಅದು ಕೂಡ ಎನ್ಕ್ವೈರಿ ನಡೀತಾ ಇದೆ. ಈಗ ವಿಜಯವಾಡದಲ್ಲಿ ಏನೊಂದು ನ್ಯಾಕ್ ಕಮಿಟಿ ಹೋಗಿರುತ್ತೆ, ಆ ಸಂದರ್ಭದಲ್ಲಿ ಈ ಕಮಿಟಿಗೆ ಆ ಕಾಲೇಜಿನ ಆಡಳಿತ ಮಂಡಳಿ ಸುಮಾರು 37 ಲಕ್ಷ ಕ್ಯಾಶ್, 6 ಲೆನೋವಾ ಲ್ಯಾಪ್ಟಾಪ್, ಒಂದು ಐಫೋನ್ 16 ಪ್ರೋ ಸೇರಿದಂತೆ ಸಾಕಷ್ಟು ಆಮಿಷವನ್ನು ಒಡ್ಡಿ ಕೊಟ್ಟಿರ್ತಾರೆ. ಈ ಬಗ್ಗೆ C.B.I ಅಧಿಕಾರಿಗಳು ದೂರನ್ನು ದಾಖಲಿಸಿಕೊಂಡು ಆ 37 ಲಕ್ಷ ಹಣವನ್ನು ಮತ್ತು 6 ಲ್ಯಾಪ್ಟಾಪ್ಗಳನ್ನು, ಒಂದು ಐಫೋನ್ 16 ಪ್ರೋ ಎಲ್ಲವನ್ನು ಕೂಡ ವಶಪಡಿಸಿಕೊಂಡು ದೇಶದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳ ದೆಹಲಿಯ JNU ವಿಶ್ವವಿದ್ಯಾಲಯದ ಪ್ರೊಫೆಸರ್ ಸೇರಿದಂತೆ ದೇಶದ ವಿವಿಧ ವಿಶ್ವವಿದ್ಯಾಲಯಗಳ ಈ ಕಮಿಟಿಯಲ್ಲಿ ಏನಿದ್ರು ಪ್ರೊಫೆಸರ್ಗಳು ಅವರೆಲ್ಲರನ್ನೂ ಕೂಡ C.B.I ಅಧಿಕಾರಿಗಳು ಬಂಧನವನ್ನು ಮಾಡಿ ಎನ್ಕ್ವೈರಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ davanagere ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟಂಥ C.B.I ಅಧಿಕಾರಿಗಳು ಗಾಯತ್ರಿ ದೇವರಾಜ್ ಅವರನ್ನು ವಶಕ್ಕೆ ಪಡೆದು ಎನ್ಕ್ವೈರಿಯನ್ನು ಮಾಡ್ತಾ ಇದ್ದಾರೆ. ಎಷ್ಟು ಲಂಚವನ್ನು ತೆಗೆದುಕೊಂಡಿದ್ರು, ಈ ಕಮಿಟಿಯಲ್ಲಿ ಯಾರ್ಯಾರಿದ್ದರು, ಕಮಿಟಿಯ ಡಿಮ್ಯಾಂಡ್ ಏನಿತ್ತು, ಆ ಕಾಲೇಜಿನ ಆಡಳಿತ ಮಂಡಳಿ ಎಷ್ಟು ಹಣವನ್ನು ಕೊಟ್ಟಿದೆ ಇವರಿಗೆ, ಎಲ್ಲವನ್ನು ಕೂಡ C.B.I ಈಗಾಗಲೇ ತನಿಖೆಯನ್ನು ಮಾಡ್ತಾ ಇದೆ. ಇದು one Kannada news mega exclusive story. ಯಾಕೆಂದರೆ davanagere ವಿಶ್ವವಿದ್ಯಾಲಯದಲ್ಲಿ ಅಕ್ರಮಗಳು ಸಾಲು ಸಾಲು ಅಕ್ರಮಗಳು ನಡೀತಾ ಇರ್ತವೆ. ಈ ಬಾರಿ davanagere ವಿಶ್ವವಿದ್ಯಾಲಯವನ್ನು ಹೊರತುಪಡಿಸಿ ಹೊರಗಡೆ ವಿಶ್ವವಿದ್ಯಾಲಯಕ್ಕೆ ಹೋಗಿ, ಡೀಮ್ಡ್ ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ನ್ಯಾಕ್ ಕಮಿಟಿಯ ಮುಂದ್ಗಡೆ ನ್ಯಾಕ್ ಮಾನ್ಯತೆಯನ್ನು ಕೊಡ್ತೀನಿ ಅಂತೇಳಿ ಲಂಚಕ್ಕೆ ಬೇಡಿಕೆ ಇಟ್ಟ ಪ್ರಕರಣದಲ್ಲಿ, ಈ ಲಂಚಕ್ಕೆ ಬೇಡಿಕೆ ಇಟ್ಟ ಪ್ರಕರಣದಲ್ಲಿ ಗಾಯತ್ರಿ ದೇವರಾಜ್ ಅವರ ಬಂಧನ ಆಗಿದೆ. ಈಗಿನ ರಿಜಿಸ್ಟ್ರು ಅವರು ಇನ್ನೂ ನನಗೆ ಮಾಹಿತಿ ಬಂದಿಲ್ಲ, ನಾನು ಔಟ್ ಆಫ್ ಸ್ಟೇಷನ್ ಇದ್ದೇನೆ ಒಂದು ಮಾಹಿತಿನ ಕೊಡ್ತಾ ಇದ್ದಾರೆ. ಆದರೆ ಈಗಾಗಲೇ ಅದು davanagere ವಿಶ್ವವಿದ್ಯಾಲಯದ ಗಾಯತ್ರಿ ದೇವರಾಜ್ ಅವರ ಬಂಧನ ಆಗಿದೆ ಅಂತ. ಸುಮಾರು 1 ಕೋಟಿಗೂ ಅಧಿಕ ಡಿಮ್ಯಾಂಡ್ ಇತ್ತು ಅಂತ ಈ ಒಂದು ನ್ಯಾಕ್ ಕಮಿಟಿ ಇದೆ, ನ್ಯಾಕ್ ಕಮಿಟಿಯ ಡಿಮ್ಯಾಂಡ್ ಅಷ್ಟಿತ್ತು ಅಂತ. ಆದರೆ KLF ಕಾಲೇಜಿನ ಆಡಳಿತ ಮಂಡಳಿ 37 ಲಕ್ಷ ನಗದು ಕೊಟ್ಟಿದೆ, ಲ್ಯಾಪ್ಟಾಪ್ಗಳು ಕೊಟ್ಟಿದ್ದಾವೆ, ಐಫೋನ್ ಕೊಟ್ಟಿದೆ. ಇದೆಲ್ಲವನ್ನು ಕೊಟ್ಟು ಈ ಒಂದು ಕಮಿಟಿಯನ್ನು ಸಂತೃಪ್ತಿಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. ಆದರೆ ಯಾರೊಬ್ಬರು ಮಹಾನುಭಾವ ಕಾಲೇಜಿನ ಬಗ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ಕಾಲೇಜಿನ ಆಡಳಿತ ಮಂಡಳಿ ಹಣವನ್ನು ಕೊಟ್ಟು ನ್ಯಾಕ್ ಮಾನ್ಯತೆಯನ್ನು ತೆಗೆದುಕೊಳ್ತಿದೆ, A++ ಮಾನ್ಯತೆಯನ್ನು ತೆಗೆದುಕೊಳ್ತಿದೆ ಅಂತೇಳಿ. ಹಾಗಾಗಿ C.B.I ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ದೂರನ್ನು, ಅಂದರೆ ಆ ವ್ಯಕ್ತಿಯ ಮೇಲೆ, ಆ ವ್ಯಕ್ತಿಯ ಹೇಳಿಕೆಯ ಮೇಲೆ ದೂರನ್ನು ದಾಖಲಿಸಿಕೊಂಡು ಈ ಒಂದು ಕಾಲೇಜಿನ ಆಡಳಿತ ಮಂಡಳಿಯವರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ದೇಶದ ವಿವಿಧ ವಿಶ್ವವಿದ್ಯಾನಿಲಯಗಳ 10ಕ್ಕೂ ಹೆಚ್ಚು ಪ್ರೊಫೆಸರ್ಗಳನ್ನು ಬಂಧನ ಮಾಡಿ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಸೊ ನೋಡೋಣ ಇನ್ನು ಮುಂದೆ ಯಾವ ರೀತಿಯಾಗಿ ಈ ವಿಶ್ವವಿದ್ಯಾಲಯದ ಸೀನಿಯರ್ ಪ್ರೊಫೆಸರ್ ಗಾಯತ್ರಿ ದೇವರಾಜ್ ಅವರು ಯಾವೆಲ್ಲ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಏನು ಅನ್ನೋದು ಈ ತನಿಖೆಯಲ್ಲಿ ಬರಬೇಕಾಗಿದೆ. ಇದು ಒನ್ ಕನ್ನಡ ನ್ಯೂಸ್ನ ಮೆಗಾ Exclusive ಸ್ಟೋರಿ ಅಂತ ಹೇಳಿದ್ರೆ ತಪ್ಪಲ್ಲ. ಯಾಕಂದರೆ ಯಾವ ರಾಜ್ಯ ಮಟ್ಟದ ಸುದ್ದಿವಾಹಿನಿಯಲ್ಲೂ ಬ್ರೇಕ್ ಆಗದ, ಯಾವ ಪತ್ರಿಕೆಯಲ್ಲೂ ಬ್ರೇಕ್ ಆಗದಂಥ ಸುದ್ದಿಯನ್ನು one kannada news break ಮಾಡಿದೆ. ಸೊ ಇನ್ನೂ ಮುಂದಿನ ದಿನಗಳಲ್ಲಿ one kannada news Davanagere ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳ ಮೆಗಾ Exclusive ಸ್ಟೋರಿಯನ್ನು ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.